Okay ಸ್ನೇಹಿತರೆ, ಈಗ ತಾನೇ ಕೆಲವು ಆಕ್ಚುಲಿ rapido ಅಂದರೆ rapido ಯಾರ್ಯಾರು ಓಡಿಸ್ತಾ ಇದ್ರು ಅವ್ರದ್ದೆಲ್ಲ ಸ್ವಲ್ಪ ಬ್ಯಾನ್, ಸದ್ಯದ ಪರಿಸ್ಥಿತಿಯಲ್ಲಿ ಬ್ಯಾನ್ ಆಗಿ ಎಷ್ಟೋ ಜನರಿಗೆ ತುಂಬ ಅಂದರೆ ಎಷ್ಟೋ ಸ್ವಲ್ಪ ಸಂಪಾದನೆ ಮಾಡ್ತಂತಹ ಒಬ್ಬ ವ್ಯಕ್ತಿಗಳಿಗೆ ಎಂಪ್ಲಾಯ್ಮೆಂಟ್ ಸಿಕ್ಕಿತ್ತು. ಸೊ ಅಂಥವ್ರಿಗೆ ಈಗ ಅನ್ಎಂಪ್ಲಾಯ್ಗಳಾಗಿದ್ದಾರೆ ಅಂತ ಈಗ ಸುದ್ದಿ ನಾವು ನೋಡಿದ್ವಿ. ಅಂದರೆ ಈಗ ಒಂದು ಫೈವ್ ಡೇಸ್ ಬ್ಯಾಕು ನಮ್ಗೆ ಏನಾಯ್ತಪ್ಪ ಅಂದರೆ rapido ನ ಯಾರ್ಯಾರು ವೈಟ್ ಬೋರ್ಡಲ್ಲಿ ಇದ್ದರು ಅವರು ಓಡಿಸಬಾರ್ದು ಅನ್ನೋ ಒಂದು ಸುದ್ದಿ ಬಂದಿತ್ತು. ಎಷ್ಟೋ ಜನ ಸ್ಟಾಪ್ ಆಗಿತ್ತು, ಆ್ಯಪು ಸ್ಟಾಪ್ ಆಯಿತು. ಸೊ ಈಗ ಎಷ್ಟೋ ಜನ ಬೀದಿಗೆ ಬಂದಿದ್ರು. ಈಗ ಮತ್ತೆ ಒಂದು ಈ ಸುದ್ದಿಯನ್ನು ಕೇಳಿದ್ರೆ ಎಷ್ಟೋ ಜನಕ್ಕೆ ಶಾಕ್ ಆಗುತ್ತೆ. ಯಾಕೆ ಅಂತಂದರೆ ಇನ್ನೂ ಎಷ್ಟೋ ಜನ ಎಲ್ಲೋ ಬೋರ್ಡಲ್ಲಿ ಯಾರೆಲ್ಲ ಸ್ವಿಗ್ಗಿ, ಝೊಮ್ಯಾಟೊ, ಏನು ಗಿಗ್ ವರ್ಕರ್ ಅಂತ ಏನು ಕರಿತೀವಿ, ಮತ್ತು ಇ ಕಾಮರ್ಸು, ಅಮೆಝಾನು, ಫ್ಲಿಪ್ಕಾರ್ಟು ಈ ಥರ ಏನು delivery ಮಾಡ್ತಾಯಿದ್ರು, delivery ಮಾಡಿ ತಮ್ಮ ಫ್ಯಾಮಿಲಿನ ಸಾಕ್ತಾಯಿದ್ರು. ಎಷ್ಟೋ ಜನ ಬೆಂಗಳೂರಿಗೆ ಬಂದಂತಾಗ ಫಸ್ಟು ಕೆಲಸ ಸಿಗ್ತಾ ಇದೆ ಈ delivery ಜಾಬು. ನೀವು ಯಾರನ್ನೇ ನೋಡಲಿ, ಸಡನ್ನಾಗಿ ನನಗೇನೂ ಇಲ್ಲ ಅಂದರೆ ಒಂದು ಬೈಕು ಟೂ ವೀಲರ್ ಇದ್ದು ಒಂದು ಡ್ರೈವಿಂಗ್ ಲೈಸೆನ್ಸ್ ಇತ್ತು ಅಂದರೆ ಸಾಕಾಯಿತು, ಫಸ್ಟು ಜಾಬ್ ಸಿಗ್ತಾಯಿದ್ದು delivery ಜಾಬು. ನೀವು ಸ್ವಿಗ್ಗಿ ಆಗ್ಬೋದು, ಝೊಮ್ಯಾಟೊ ಆಗ್ಬೋದು, ಗಿಗ್ ವರ್ಕರ್ ಆಗ್ಬೋದು, ಅಥವಾ ಇ ಕಾಮರ್ಸ್ ಆಗ್ಬೋದು. ಸೊ ಇಂಥವರಿಗೆ ಒಂದು ಬಿಗ್ ಶಾಕು. ಏನಪ್ಪ ಬಿಗ್ ಶಾಕ್ ಅಂತಂದರೆ, ಈಗ ಒಂದು ಸರ್ಕಾರ ಒಂದು ನಿಲುವನ್ನು ತೊಗೊಳಕ್ಕೆ ಹೊರಟಿದೆ. ಏನು ಅಂತಂದರೆ, ಈ ಯಾರೆಲ್ಲ ವೈಟ್ ಬೋರ್ಡಲ್ಲಿ ಈ delivery ಬಾಯ್ ಕೆಲಸ ಮಾಡ್ತಾಯಿದ್ರು ಇವ್ರುಗಳಿಗೆ ಸದ್ಯಕ್ಕೆ ಇನ್ಮೇಲೆ ವೈಟ್ ಬೋರ್ಡಲ್ಲಿ ಕೆಲಸ ಮಾಡೋಂಗಿಲ್ಲ. ಅದನ್ನು ಕೆಲಸ ಮಾಡಬೇಕು ಅಂತಂದರೆ ಎಲ್ಲೋ ಬೋರ್ಡ್ ಮಾಡಬೇಕು. ಏನು ಆಟೋ ಮತ್ತು ಕ್ಯಾಬ್ನ ಓಡಿಸ್ತಾರೋ ಎಲ್ಲೋ ಬೋರ್ಡು, ಕಮರ್ಷಿಯಲ್ ವೆಹಿಕಲ್ ಅಂತ ಏನು ಕರಿತೀವೋ ಸೊ ಅದೇ ಥರ ಎಲ್ಲೋ ಬೋರ್ಡ್ ಮಾಡಿಸ್ಕೊಂಡೇ ಓಡಿಸ್ಬೇಕು ಅನ್ನೋ ಒಂದು ಸುದ್ದಿ. ಈ ಥರ ಒಂದು ನಿಲುವನ್ನು ತಗೊಳ್ಳೋಕ್ಕೆ ಸರ್ಕಾರ ಆಲ್ರೆಡಿ ಮುಂದಾಗಿದೆ. ಇದು ಕೇಂದ್ರದಿಂದ ಆಲ್ರೆಡಿ ಆದೇಶ ಸುತ್ತಲೇ ಹೊರಟಿ ಬಂದಿದೆಯಂತೆ. ಸೊ ಅದನ್ನೇ ನಮ್ಮ ರಾಮಲಿಂಗಾರೆಡ್ಡಿಯವರು ಆಲ್ರೆಡಿ ಪ್ರಚಾರ ಮಾಡಿದ್ದಾರೆ, ಮೀಡಿಯಾ ಮುಂದೆ ಬಂದು ಹೇಳಿದ್ದಾರೆ. ಸೊ ಏನಾಗ್ತಾ ಇದೆ, ಈ ರೀತಿ ಏನಾದರೂ ಒಂದು ವೇಳೆ ಕಾನೂನನ್ನು ತಂದರೆ ಯಾರಿಗೆಲ್ಲ ನಷ್ಟ ಆಗುತ್ತೆ ಅನ್ನೋದನ್ನು ನೋಡೋದಾದರೆ, ಮೊದಲನೇದಾಗಿ ಯಾರೆಲ್ಲ ಇದಕ್ಕೆ ಅವಲಂಬಿತರಾಗಿದ್ದು, ಎಷ್ಟೋ ಫ್ಯಾಮಿಲಿಗಳು, ಎಷ್ಟೋ ಲಕ್ಷಾಂತರ ಫ್ಯಾಮಿಲಿಗಳು. ಆ್ಯಕ್ಚುಲಿ ನಾವು ಮೊನ್ನೆ ಕೋರ್ಟಲ್ಲಿ ವಾದ ನಡೀತು, ಇವನ್ ಯಾವುದು rapido ಮತ್ತು ಆಟೋ ಡ್ರೈವರ್ಗೂ ಒಂದು ವಾದ ವಿವಾದ ನಡೀತು ಕೋರ್ಟಲ್ಲಿ. ಬಟ್ ಅಲ್ಲಿ rapido ದವರು ಏನಂತ ಕ್ಲೈಮ್ ಮಾಡಿದ್ದಾರೆ ಅಂದರೆ, ಲಕ್ಷಾಂತರ ಜನ, ಒಂದು ಒಂದೂವರೆ ಲಕ್ಷ ಜನ rapido ಗೆ ಡಿಪೆಂಡ್ ಆಗಿದ್ದಾರೆ, ಅವರ ಫ್ಯಾಮಿಲಿ ಬೀದಿಗೆ ಬರುತ್ತೆ rapido ಏನಾದರೂ ಬ್ಯಾನ್ ಆದರೆ ಅಂತ ಒಂದು ವಾದ ನಡೆದಿತ್ತು. ಆದರೆ ಒಂದು ವೇಳೆ ಈ ಸುತ್ತಲೇ ಏನಾದರೂ ಬಂದರೆ ಆ ಒಂದೂವರೆ ಲಕ್ಷದ ಜೊತೆಗೆ ಇನ್ನು ರ್ಯಾ ಫುಡ್ delivery ಆಗ್ಬೋದು, ಸ್ವಿಗ್ಗಿ, ಝೊಮ್ಯಾಟೊ ಮತ್ತು ಇ ಕಾಮರ್ಸ್ ಅಂದರೆ ಏನಂತ ಕರಿತೀವಿ, ಅಮೆಝಾನು, ಫ್ಲಿಪ್ಕಾರ್ಟು, ಈ ಥರ delivery ಮಾಡೋರು ತುಂಬ ಲಕ್ಷ ಜನ ಇದ್ದಾರೆ. ಸೊ ಅಂಥವ್ರಿಗೆಲ್ಲ ಹೊಡೆತ ಬೀಳುತ್ತೆ. ಆಯ್ತಪ್ಪ, ನೀವು ಕೇಳ್ಬೋದು ಎಲ್ಲೋ ಬೋರ್ಡ್ ತೊಗೊಂಡು ಓಡಿಸ್ಲಿ ಅಂತ ಒಂದು ವೇಳೆ ಕೆಲವರು ಪ್ರಶ್ನೆ ಕೇಳ್ಬೋದು. ಬಟ್ ಏನಾಗುತ್ತೆ ಅಂತಂದರೆ, ಎಲ್ಲೋ ಬೋರ್ಡು ಕಾನೂನು ಬಂದ್ರೂ ಎಲ್ಲೋ ಬೋರ್ಡ್ ತೊಗೊಂಡ್ರೆ ಏನೆಲ್ಲ ಆಗುತ್ತೆ ಅಂತಂದರೆ, ಆ್ಯಕ್ಚುಲಿ ನೀವು ಫುಡ್ delivery ಮಾಡ್ಬೇಕಾದ್ರೆ ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಬರುತ್ತೆ ಒಂದು ಫುಡ್ delivery ಮಾಡಿದ್ರೆ. ಆದರೆ ಅವರಿಗೆ ಟ್ರಾನ್ಸ್ಪೋರ್ಟೇಷನ್ ಲಾಭ, ಅದರಲ್ಲಿ ಕಮಿಷನ್ ಹೋಗುತ್ತೆ ಅವರಿಗೆ, ಇನ್ನು ಪ್ಲಸ್ ಫುಡ್ಗೆ ಚಾರ್ಜ್ ಹೋಗುತ್ತೆ, ಇನ್ನು ಡೆಲಿವರಿಗೆ ಚಾರ್ಜು ನಿಮಗೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಬರುತ್ತೆ. ಆ ಇಪ್ಪತ್ತು ಮೂವತ್ತು ರೂಪಾಯಿ ಕೂಡಿ ಹಾಕಿ ಕೂಡಿ ಹಾಕಿ ಅವ್ರು ದಿನಕ್ಕೆ ಎಂಟುನೂರಿಂದ ಸಾವಿರ ರೂಪಾಯಿ ಮಾಡುವಷ್ಟರೊಳಗಡೆ ಸಿಕ್ಕಾಬಟ್ಟೆ ಬೆನ್ನು ನೋವು ಬಂದು ಸಿಕ್ಕಾಬಟ್ಟೆ ಸುಸ್ತಾಗಿರ್ತಾರೆ. ಸೊ ಇಂಥದ್ರಲ್ಲಿ ಅವ್ರೇನಾದರೂ ಎಲ್ಲೋ ಬೋರ್ಡ್ ಮಾಡಿಸಿದ್ರೆ, ಎಲ್ಲೋ ಬೋರ್ಡ್ ಮಾಡಿಸಿ ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕು, ಇನ್ಶೂರೆನ್ಸ್ ಕಟ್ಟಬೇಕು, ಅಂದರೆ ಎಕ್ಸ್ಟ್ರಾ ಇದಕ್ಕೆ ಏನು ಇನ್ಶೂರೆನ್ಸ್ ಇದೆ ಇದಕ್ಕಿಂತ ಜಾಸ್ತಿ ಕಟ್ಟಬೇಕು. ಸೊ ಇದನ್ನೆಲ್ಲ ಮಾಡೋದಕ್ಕೆ ಎಷ್ಟೋ ಜನಕ್ಕೆ ಲಾಸ್ ಆಗುತ್ತೆ. ಸೊ ಹಾಗಾಗಿ ಎಷ್ಟೋ ಜನ ಮಾಡೋದು ಇಲ್ಲ, ಇದರಿಂದ ಇವ್ರಿಗೂ ನಷ್ಟ. ಇನ್ನು ಮತ್ತೆ ಫುಡ್ ಆರ್ಡ್ರ್ ಮಾಡ್ತಾ ಇದ್ರಲ್ಲ ಮನೆಯಿಂದ ಕೂತ್ಕೊಂಡು, ಹಾಂ ನನಗೆ ಬಿರಿಯಾನಿ ತಂದ್ಕೊಡಿ, ನನಗೆ ಕಬಾಬ್ ತಂದ್ಕೊಡಿ ಅಂತ ಏನು ಆರ್ಡ್ರ್ ಮಾಡ್ತಾಯಿದ್ರು ಅವ್ರಿಗೂ ಹೊಡೆತ ಬೀಳುತ್ತೆ. ಹೆಂಗೆ ಹೊಡೆತ ಬೀಳುತ್ತೆ ಅಂದರೆ, ನಿಮಗೆ ಯಾರು ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಅಂದರೆ ಫುಡ್ delivery ಮಾಡೋಕ್ಕೆ ಯಾರು ಬರ್ತಾ ಇಲ್ಲ ಅಂದಾಗ ಅದಕ್ಕೆ ಡಿಮ್ಯಾಂಡ್ ಕ್ರಿಯೇಟ್ ಆದಾಗ ಆಟೋಮೆಟಿಕಲಿ ಪ್ರೈಸ್ ಜಾಸ್ತಿ ಆಗುತ್ತೆ. ಯಾರೆಲ್ಲ ಫುಡ್ ತಿಂತಾ ಇದ್ರು ಅವ್ರಿಗೂ ಪ್ರೈಸ್ ಹೊಡೆತ ಬೀಳುತ್ತೆ. ಇದು ಡೆಫಿನೆಟ್ಲಿ ಈ ಥರ ಏನಾದ್ರು ಆಯಿತು ಅಂತಂದರೆ ಮೊದಲನೇದಾಗಿ delivery ಬಾಯ್ಸ್ಗೆ ಹೊಡೆತ ಬೀಳುತ್ತೆ, ಎರಡನೇದಾಗಿ ಪ್ರಿಯರು ಯಾರ್ಯಾರು ಗ್ರಾಹಕರಿದ್ದರು ಫುಡ್ delivery ಮಾಡುವಂಥವ್ರು ಅವ್ರಿಗೆ ಹೊಡೆತ ಬೀಳುತ್ತೆ. ಮತ್ತು ಅಮೆಝಾನ್, ಫ್ಲಿಪ್ಕಾರ್ಟ್ ಇದರಲ್ಲಿ ಯಾರೆಲ್ಲ ಆರ್ಡ್ರ್ ಮಾಡ್ತಾಯಿದ್ರು, ನನಗೆ ಮೊಬೈಲ್ ಬೇಕಾ ಅಮೆಜಾನ್ನಲ್ಲಿ ಬುಕ್ ಮಾಡ್ತಾಯಿದ್ರು, ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡ್ತಾಯಿದ್ರು, ಮತ್ತು ಇಂಥವ್ರಿಗೂ ಹೊಡೆತ ಬೀಳುತ್ತೆ. ಎಲ್ಲ ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ಸ್ ಇದಕ್ಕೂ ಜಾಸ್ತಿ ಆಗುತ್ತೆ ಅನ್ನೋ ಒಂದು ನನ್ನ ಆಲೋಚನೆ. ಯಾಕೆಂದರೆ ಖಂಡಿತ ಆಗುತ್ತೆ. ಯಾಕೆಂದರೆ ಟ್ರಾನ್ಸ್ಪೋರ್ಟೇಷನ್ ಯಾವಾಗ ಜಾಸ್ತಿ ಆಗುತ್ತೋ, ಡಿಮ್ಯಾಂಡ್ ಆಗುತ್ತೋ ಆವಾಗ ನಿಮ್ಮ ವಸ್ತುಗಳ ಬೆಲೆನೂ ಡಿಮ್ಯಾಂಡ್ ಆಗುತ್ತೆ. ಈಗ ನಿಮ್ಗೆ ಆನ್ಲೈನಲ್ಲಿ ಎಲ್ಲ ಕಡಿಮೆ ಸಿಗ್ತಾ ಇತ್ತು, ಇನ್ನು ಮುಂದೆ ಜಾಸ್ತಿ ಸಿಗುವಂಥ ಚಾನ್ಸಸ್ ಇದೆ. ಸೊ ನೋಡೋಣ ಏನು ಸರ್ಕಾರ ನಿಲುವು ತಗೊಳುತ್ತೆ. ಬಟ್ ಇದರಿಂದ ಒಂದಿಷ್ಟು ಜನಗಳಿಗಂತೂ ತೊಂದರೆ ಆಗುತ್ತೆ, ಬಟ್ ಲಾಭವಂತೂ ಯಾರಿಗೂ ಇಲ್ಲ ನನ್ನ ಪ್ರಕಾರ. ಯಾಕೆಂದರೆ ಆಟೋದಲ್ಲಿ ಅಟ್ಲೀಸ್ಟ್ ಕಾಂಪಿಟೇಷನ್ ಇತ್ತು, Rapido ಓಡಿಸೋರಿಂದ ಆಟೋದವ್ರಿಗೆ ನಷ್ಟ ಆಗ್ತಿತ್ತು, ಹಾಗಾಗಿ ನನಗೆ ಇದಿತ್ತು ಅಂತ. ಬಟ್ ಇದು ಫುಡ್ delivery ಮಾಡೋರಿಗೆ ಎಲ್ಲೋ ಬೋರ್ಡ್ ಮಾಡೋದ್ರಿಂದ ಲಾಭ ಏನು, ಅಥವಾ ಇಲ್ಲಿ ಎಲ್ಲೋ ಬೋರ್ಡ್ ಮಾಡದೆ ಹೋದರೆ ಯಾರಿಗೂ ನಷ್ಟ ಏನೂ ಇರಲಿಲ್ಲ. ಬಟ್ ಯಾಕೆ ಈ ಸರ್ಕಾರ ಈ ನಿಲುವನ್ನು ತಗೋತಾ ಇದೆ ಅಂತ ಗೊತ್ತಾಗ್ತಿಲ್ಲ. ಬಟ್ ಏನೇ ಆಗಲಿ, ಈ ನಿಲುವು ಬಂದರೆ ಏನೆಲ್ಲ ತೊಂದರೆ ಆಗುತ್ತೆ. ಸೊ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಆದಷ್ಟು ಜನಗಳನ್ನ ಮಾತಾಡ್ಸೋಕ್ಕೆ ಪ್ರಯತ್ನ ಪಡ್ತೀವಿ. ಸೊ ಇದು ಈ delivery ಬಾಯ್ಸ್ಗಳು ಸಿಕ್ಕಾಗ ಅವರು ಮಾತಾಡ್ಸೋಂಥದ್ದು ಅಥವಾ ಗ್ರಾಹಕರನ್ನ ಮಾತಾಡ್ಸೋಂಥದ್ದು, ಸೊ ಇದನ್ನು ಮಾತಾಡ್ಸೋಂಥ ಪ್ರಯತ್ನ ಮಾಡ್ತೀನಿ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ. ಸೊ ಇಲ್ಲಿವರೆಗೂ ಬಂದಂಥ ಸುದ್ದಿ ಇಷ್ಟು. ಇದರಿಂದ ಖಂಡಿತ ಎಫೆಕ್ಟ್ ಅಂತೂ ಆಗುತ್ತೆ. ನೋಡೋಣ ಮತ್ತೆ ಮುಂದಿನ ವೀಡಿಯೋದಲ್ಲಿ ಇನ್ನೇನು ಅಪ್ಡೇಟ್ಸ್ ಬರುತ್ತೋ ಅದು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ನಮಸ್ಕಾರ.